ಶರಣ ಮೈದುನ ರಾಮಯ್ಯನವರ ಒಂದು ವಚನ. ಆಲಿಕಲ್ಲ ನೀರೊಳಗೆ ಬೆರೆಸಿದಂತೆ, ಉಪ್ಪಿನ ಹರಳ ಉದಕದೊಳಗೆ ಹಾಕಿದಂತೆ, ಕರ್ಪೂರದ ಹಣತೆಯಲ್ಲಿ ಜ್ಯೋತಿಯ ಬೆಳಗ ಬೆರೆಸಿದಂತೆ, ಮಹಾಲಿಂಗ ಚನ್ನ ರಾಮೇಶ್ವರ ಲಿಂಗದಲ್ಲಿ ಬೆರೆಸಿ ಎರಡಳೆದಡಗಿದ ನಿಜಲಿಂಗೈಕ್ಯ. ತೆಲುಗು ನಾಡಿನಿಂದ ಕಲ್ಯಾಣ ಪಟ್ಟಣಕ್ಕೆ ಬಂದಂತಹ ರಾಮಯ್ಯನವರು ಶಿವಪಾರ್ವತಿ ಅವರನ್ನೇ ತಮ್ಮ ಭಾವ ಅಕ್ಕ ಅಂತೇಳಿ ಭಾವಿಸ್ಕೊಂಡು ಶಿವದರ್ಶನ ಪಡೆಯುವ ಸಲುವಾಗಿ ತಮ್ಮನ್ನು ಮೈದುನ ರಾಮಯ್ಯ ಅಂತೇಳಿ ಕರ್ಕೊಳ್ತಾರೆ. ವಿಶೇಷವಾಗಿ ಶರಣರು ತಮಗೂ ಮತ್ತು ದೇವರಿಗೂ ಒಂದು ರೀತಿಯ ಸಂಬಂಧವನ್ನು, ಅದನ್ನು ಭಾವನಾತ್ಮಕ ಸಂಬಂಧ ಅಂತನಾದರೂ ಕೂಡ ನಾವು ಕರ್ಕೊಳ್ಬೋದು. ಈ ರೀತಿ ಬೆಳೆಸ್ಕೊಂಡಿರತಕ್ಕಂಥದ್ದು ಶರಣ ಪರಂಪರೆಯ ಒಂದು ವಿಶೇಷತೆ ಅಂತೇಳಿ ಕರಿಬೋದು. ಏಕೆಂದರೆ ಅಕ್ಕ ಮಹಾದೇವಿಯವರು ಕೂಡ ಚನ್ನಮಲ್ಲಿಕಾರ್ಜುನ ದೇವರನ್ನು ಪತಿ ಅಂತೇಳಿ ಭಾವಿಸ್ಕೊಂಡಿದ್ರು ಅಂತೇಳಿ. ಇಂತಹ ನಿದರ್ಶನಗಳು ಶರಣ ಪರಂಪರೆಯಲ್ಲಿ ಮಾತ್ರ ನಮಗೆ ಕಾಣಲಿಕ್ಕೆ ಸಾಧ್ಯವಾಗುವಂಥದ್ದು. ಹಾಗೆ ಈ ಥರದ ಸಂಬಂಧವನ್ನು ಬೆಳೆಸ್ಕೊಳ್ಳುವುದಕ್ಕೂ ಕೂಡ ಒಂದು ದಿಟ್ಟತನ ಬೇಕಾಗ್ತದೆ. ಅದು ಶರಣರಿಗೆ ಇತ್ತು ಅಂತಕ್ಕಂಥದ್ದೇ ಒಂದು ವಿಶೇಷತೆಯಾಗಿ ನಮಗೆ ಕಂಡುಬರ್ತಾ ಹೋಗ್ತದೆ. ಅದರಂತೆ ಈ ಒಂದು ಈ ವಚನದಲ್ಲೂ ಕೂಡ ಉಪಮಾಲಂಕಾರಗಳ ಪ್ರಯೋಗಗಳೊಂದಿಗೆ ತಮ್ಮ ವಚನದಲ್ಲಿ ಪದ್ಯದ ಲಕ್ಷಣಗಳನ್ನು ಕೂಡ ಮೈದುನ ರಾಮಯ್ಯರು ಕಟ್ಟಿಕೊಡಲಿಕ್ಕೆ ಪ್ರಯತ್ನವನ್ನು ಪಟ್ಟಿದ್ದಾರೆ. ಇಲ್ಲಿ ಬಳಸಿರ್ತಕ್ಕಂತಹ ಆಲಿಕಲ್ಲು, ನೀರು, ಉಪ್ಪಿನ ಹರಳು, ಉದಕ, ಹಾಗೆ ಕರ್ಪೂರದ ಹಣತೆ, ಜ್ಯೋತಿಯ ಬೆಳಕು, ಇಲ್ಲೆಲ್ಲವೂ ಕೂಡ ಒಂದು ಒಂದಕ್ಕೊಂದು ಬೆರೆತು ಹೋಗಿರತಕ್ಕಂತಹ ನಿದರ್ಶನಗಳನ್ನು ಕೊಟ್ಟಿದ್ದಾರೆ. ಹಾಗೆಯೇ ಸಾಕ್ಷಾತ್ ಪರಶಿವನ ರೂಪವಾದಂತಹ ಮಹಾಲಿಂಗ ಚನ್ನ ರಾಮೇಶ್ವರ ಲಿಂಗದಲ್ಲಿ ನಾನು ಕೂಡ ಬೆರೆತು ಹೋಗಿದ್ದೇನೆ ಅಂತೇಳಿ ಮೈದುನ ರಾಮಯ್ಯನವರು ಅಭಿಪ್ರಾಯವನ್ನು ಪಡ್ತಾರೆ. ಏಕೆಂದರೆ ಭಕ್ತಿ ಅಂತಕ್ಕಂಥದ್ದು ಇದೆಯಲ್ಲ, ಅದನ್ನು ಆಚರಿಸಿದಷ್ಟೇ ಅಷ್ಟೇ ನಿಷ್ಠೆಯಿಂದ ಜೀವನದುದ್ದಕ್ಕೂ ಕೂಡ ಪಾಲನೆ ಮಾಡಿಕೊಂಡು ಹೋಗುವಂಥದ್ದು ಕಷ್ಟವಾಗಿರ್ತಕ್ಕಂಥದ್ದು. ಅದಕ್ಕೆ ಒಂದು ಹೃದಯ ಚೈತನ್ಯ ಇರಬೇಕಾಗ್ತದೆ. ಹಾಗೆ ಅದಕ್ಕೆ ಯಾವುದೇ ರೀತಿಯ ಅಹಮ್ಮು ಕೂಡ ಇರಬಾರದು ಅಂತೇಳಿ. ಮನುಷ್ಯನ ಸಹಜ ಸ್ವಭಾವಗಳು ಶೂನ್ಯದ ಅವತಾರವನ್ನು ತಾಳಬೇಕಾಗ್ತದೆ. ಅದು ಬಯಲಿನಷ್ಟೇ ಪವಿತ್ರವಾಗಿರ್ತಕ್ಕಂಥದ್ದು ಅಂತೇಳಿ. ಅಂತಹ ಪ್ರಾಮಾಣಿಕ ಭಕ್ತಿಯನ್ನು ಮೆರೆದವ್ರು ಯಾರಪ್ಪ ಅಂತಂತಂದರೆ ಅದು ವಚನಕಾರರು ಅಂತೇಳಿ ನಾವು ಅರ್ಥ ಮಾಡ್ಕೊಳ್ಬೋದು. ತಮ್ಮ ಸರಳ ಸ್ವಭಾವಗಳು ಏನಿದೆ ಮತ್ತು ಆಸೆ ಆಮಿಷಗಳಿಂದ ಹೊರಬಂದು ಬದುಕಿನ ಅರ್ಥವನ್ನು ತಿಳ್ಕೊಂಡು ಅದರಲ್ಲಿ ನಾವು ಸಂತೃಪ್ತ ಭಾವವನ್ನು ಪಡಿಬೇಕು ಅಂತೇಳಿ ಇದೇ ಶರಣ ಪರಂಪರೆ ಅಥವಾ ಶರಣ ಸಾಹಿತ್ಯದ ಬಹುಮುಖ್ಯ ಉದ್ದೇಶ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಇವತ್ತು ಅತಿಯಾದ ಆಸೆ, ವ್ಯಾಮೋಹ, ಲೋಭ, ಮೋಹಗಳಿಂದ ಬಸವಳಿದಿರ್ತಕ್ಕಂತಹ ಸಮಾಜಕ್ಕೆ ಮೈದುನ ರಾಮಯ್ಯನವರ ಈ ಒಂದು ವಚನ ಭಕ್ತಿಯ ಪರಾಕಾಷ್ಠೆಯನ್ನು ತಿಳಿಸ್ತಾ ಹೋಗ್ತದೆ ಅಂತೇಳಿ ಅರ್ಥ ಮಾಡ್ಕೊಳ್ಬೋದು.